ಬಹಳಷ್ಟು ಜನ ನನಗೆ ಮಸಾಲೆ ಖಾರದ ರೆಸಿಪಿ ಬೇಕಂತೇಳಿ ಕಾಮೆಂಟ್ ಮಾಡಿ ಕೇಳ್ತಿದ್ರು. ಹೀಗಾಗಿ ಈ ವಿಡಿಯೋದಲ್ಲಿ ತುಂಬಾ ಸಿಂಪಲಾಗಿ ಮನೆಯಲ್ಲೇ ಪರ್ಫೆಕ್ಟಾಗಿ ಮಸಾಲೆ ಖಾರ ಯಾವ ರೀತಿ ಮಾಡೋದಂತ ತೋರಿಸ್ತಿದ್ದೀನಿ. ಅದ್ರ ಜೊತೆಗೆ ಈ ಮಸಾಲೆ ಖಾರ ನಮ್ಮ ಉತ್ತರ ಕರ್ನಾಟಕದ ಪ್ರಸಿದ್ಧ ರೆಸಿಪಿ ಅಂತಲೇ ಹೇಳ್ಬೋದು. ಈ ಮಸಾಲೆ ಇಲ್ಲದೆ ಯಾವುದೇ ಸಬ್ಜಿ ಮಾಡೋದೇ ಇಲ್ಲ, ಎಲ್ಲ ಸಬ್ಜಿಗೂ ಈ ಮಸಾಲೆ ಬೇಕೇ ಬೇಕು. ಎಷ್ಟು ಸರಿಯಾಗಿದೆ ಅಂದರೆ ಆಹಾ, ನೀವು ಮೊಸರಿನ ಮೇಲೆ ಹಾಕ್ಕೊಂಡು ಹಾಗೆ ಕೂಡ ಚಪಾತಿ ರೊಟ್ಟಿ ಕೂಡ ತಿನ್ಬೋದು, ಅಥವಾ ಬಿಸಿ ಅನ್ನಕ್ಕೆ ತುಪ್ಪ ಮತ್ತು ಈ ಮಸಾಲೆ ಖಾರ ಹಾಕ್ಕೊಂಡು ತಿನ್ಬೋದು. ಆಲ್ಮೋಸ್ಟ್ ಎಲ್ಲ ಸಬ್ಜಿಗೂ ಇದನ್ನು ನೀವು ಬಳಸ್ಕೋಬೋದು. ಮತ್ತು ಬಹಳಷ್ಟು ಜನ ಈ ಮಸಾಲನ ತೊಗೊಂಡಿದ್ದೀರಾ, thank you so much. ತುಂಬಾ ಇಷ್ಟ ಆಗ್ತಿದೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸ್ತಿದ್ದೀರಾ. ಹೀಗಾಗಿ ಯಾರೆಲ್ಲ ತೊಗೊಂಡಿದ್ದೀರಾ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ನೀವು ಮನೆಯಲ್ಲಿ ಬೇಕಿದ್ರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಆರ್ಡ್ರ್ ಕೂಡ ಮಾಡ್ಬೋದು. ಸ್ವಲ್ಪ ಟೈಮ್ ಬೇಕಾಗುತ್ತೆ ಇದಕ್ಕೆ, ಹೀಗಾಗಿ ಇಲ್ಲಿ ಎರಡು ಮೂರು ನಿಮಿಷದಲ್ಲಿ ತೋರಿಸೋದು ತುಂಬ ಕಷ್ಟ. ಆಲ್ಮೋಸ್ಟ್ ಎಲ್ಲ ಸಾಮಗ್ರಿ ಒಂದೊಂದಾಗಿ ಎಣ್ಣೆಯಲ್ಲಿ ಹುರ್ಕೊಂಡು, ಇದರಲ್ಲಿ ರೆಡ್ ಖಾರದ ಪುಡಿ ಕೂಡ ಇರುತ್ತೆ, ಹಾಗೆ ಹಸಿ ಖಾರ ಕೂಡ ಇರುತ್ತೆ. ಅದು ಕೂಡ ನಾನು ಕೊನೆಯಲ್ಲಿ ಇದೇ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಮತ್ತು ನಿಮ್ಗೆ ಏನಾದರೂ ಕನ್ಫ್ಯೂಷನ್ ಇದ್ದರೆ ನೀವು ಕಾಮೆಂಟ್ ಮಾಡಿ ಕೇಳ್ಬೋದು. ಟೋಟಲಿ ಈ ಮಸಾಲೆ ಖಾರ ಆಲ್ರೌಂಡರ್ ಸಬ್ಜಿ ಮಸಾಲ ಅಂತ ಹೇಳ್ಬೋದು. ಮಾಡ್ತಾ ಇದ್ದರೆ ಸಾಕು, ಮನೆಯೆಲ್ಲ ಘಮ್ ಅಂತೇಳಿ ಪರಿಮಳ ಬರುತ್ತೆ, ಅಷ್ಟು ಸರಿಯಾಗಿರುತ್ತೆ ಈ ಮಸಾಲ. ಇದರಲ್ಲಿ ಈರುಳ್ಳಿ ಕ್ವಾಂಟಿಟಿ, ಕರಿಬೇವು ಮತ್ತು ಕೊಬ್ಬರಿ ಕ್ವಾಂಟಿಟಿ ಜಾಸ್ತಿನೇ ಇರಬೇಕು, ತುಂಬಾ ಸರಿಯಾಗಿ ಬರುತ್ತೆ ಈ ಮಸಾಲ. ಮತ್ತು ನಿಮಗೆ ಈ ಮಸಾಲೆ ಬೇಕಿದ್ರೆ ಖಂಡಿತ ಆರ್ಡ್ರ್ ಮಾಡ್ಬೋದು. ತುಂಬ ಅಂದರೆ ತುಂಬಾ ಸರಿಯಾಗಿರುತ್ತೆ. ನೀವು ಒಂದ್ಸಲ ಟೇಸ್ಟ್ ಮಾಡಿ ನೋಡಿದರೆ ಖಂಡಿತ ಮತ್ತೆ ಮತ್ತೆ ಆರ್ಡ್ರ್ ಮಾಡ್ತೀರಾ, ಅಷ್ಟು ಸರಿಯಾಗಿರುತ್ತೆ. ಮತ್ತು ಈ ಉತ್ತರ ಕರ್ನಾಟಕದ ನಮ್ಮ ಮಸಾಲ ತುಂಬ ಜನರಿಗೆ ಇಷ್ಟ ಆಗ್ತಿದೆ. ಹೀಗಾಗಿ ನಿಮ್ಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಮತ್ತು thank you so much ಯಾರೆಲ್ಲ ಮಸಾಲ ತೊಗೊಂಡಿದ್ದೀರಾ ಅಂತೇಳಿ. ಇದರಲ್ಲಿ ಹಸಿ ಖಾರದಲ್ಲಿ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ ಮತ್ತು ಈರುಳ್ಳಿ ಎಲ್ಲನೂ ಇರುತ್ತೆ ಇದರಲ್ಲಿ. ಟೋಟಲಿ ಈ ರೀತಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಇದರಲ್ಲಿ ರೆಡ್ ಖಾರದ ಪುಡಿ ಹಾಕಬೇಕು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಇಂಗು ಹಾಕಬೇಕು. ಇಂಗು ಹಾಕಿದರೆ ಫ್ಲೇವರ್ ತುಂಬಾ ಸರಿಯಾಗಿ ಬರುತ್ತೆ ಈ ಮಸಾಲದು, ಮತ್ತು ಘಮ್ ಅಂತೇಳಿ ಪರಿಮಳ ಬರುತ್ತೆ ಈ ಮಸಾಲದಲ್ಲಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಮತ್ತೆ ಇದು ಮಿಕ್ಸಿಯಲ್ಲಿ ರುಬ್ಕೋಬೇಕಾಗುತ್ತೆ, ಯಾಕಂದರೆ ಇದು ಕೈಲಿಂದ ಅಷ್ಟು ನೀಟಾಗಿ ಮಿಕ್ಸ್ ಆಗೋದಿಲ್ಲ. ಹೀಗಾಗಿ ಎಲ್ಲನೂ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು ಅಂದ್ಕೊಂಡ್ರೆ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಒಂದ್ಸಲ ಇದನ್ನು ಮಿಕ್ಸಿಯಲ್ಲಿ ಹಾಕೋಬೇಕಾಗುತ್ತೆ. ಇಲ್ಲಿ ನಾನು ಒಂದು ಎರಡು ಮೂರು ಕೆ ಜಿ ಅಷ್ಟೇ ಮಾಡಿ ತೋರಿಸಿದ್ದೀನಿ. ನಾನು ಸುಮಾರು ಒಂದು ಇಪ್ಪತ್ತು ಕೆ ಜಿ ಒಮ್ಮೆನೇ ಮಾಡ್ತೀನಿ ಇವಾಗ. Thank you so much ಎಲ್ರಿಗೂ.